ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನ ಶುರು ಮಾಡುವ. ಇವತ್ತಿನ ವಿಡಿಯೋದಲ್ಲಿ ಕನಸಲ್ಲಿ ಸಮುದ್ರವನ್ನ ನೋಡುವುದು ಅಂದ್ರೆ ಅದರ ಅರ್ಥ ಏನು ಅಂತ ತಿಳಿಯೋಣ. ಕನಸಲ್ಲಿ ಸಮುದ್ರ ಅಥವಾ ಸಾಗರವನ್ನ ನೋಡುವುದು ಅನೇಕ ಜನರಿಗೆ ಬೀಳುವಂತಹ ಸಾಮಾನ್ಯವಾದ ಕನಸುಗಳಲ್ಲಿ ಒಂದಾಗಿದೆ ಅಂತ ಹೇಳ್ಬೋದು. ಕನಸಿನ ವ್ಯಾಖ್ಯಾನದ ಪ್ರಕಾರ ಸಮುದ್ರದ ನೀರಿನ ಕನಸು ಅಂದ್ರೆ ನಿಮ್ಮ ದಿನನಿತ್ಯದ ಚಟುವಟಿಕೆಯ ಯಾವುದೇ ಪ್ರಭಾವವಿಲ್ಲದೆ ನಿಮ್ಗೆ ಈ ಸಮುದ್ರದ ಅಥವಾ ಸಾಗರದ ಬಗ್ಗೆ ಕನಸು ಕಾಣುವುದು ಅಂದ್ರೆ ಅದಕ್ಕೆ ಏನಾದ್ರೂ ಅರ್ಥಗಳು ಇರುತ್ತೆ. ಹಾಗಾದ್ರೆ ಬನ್ನಿ ಅದರ ಅರ್ಥ ಏನು ಅಂತ ತಿಳಿಯೋಣ. ಶಾಂತ ಸಮುದ್ರದ ಬಗ್ಗೆ ಕನಸು. ನೀವು ಶಾಂತವಾದ ಸಮುದ್ರವನ್ನ ನೋಡುವುದು ಅಂದ್ರೆ ಅದನ್ನ ಸಕಾರಾತ್ಮಕ ಕನಸು ಅಂತ ಹೇಳಲು ಬರುವುದಿಲ್ಲ. ಯಾಕಂದ್ರೆ ಇದು ಹೆಚ್ಚಾಗಿ ಒಂಟಿತನ ಮತ್ತು ಭವಿಷ್ಯದಲ್ಲಿ ಮಾನಸಿಕ ಅಸ್ವಸ್ಥತೆಯ ಸಂಕೇತದೊಂದಿಗೆ ಸಂಬಂಧಿಸಿ ಇರುತ್ತೆ. ಈ ಕನಸು ಆಲೋಚನೆಗಳ ಬಾವಿಯಿಂದ ಹೊರಬರಲು ಮತ್ತು ಜನರೊಂದಿಗೆ ಬೆರೆಯಲು ಮತ್ತು ಸಕಾರಾತ್ಮಕತೆಯನ್ನ ಬೆಳೆಸಿಕೊಳ್ಳಲು ಒಂದು ರೀತಿಯ ಎಚ್ಚರಿಕೆ ಅಂತಾನೆ ಹೇಳ್ಬಹುದು. ಒರಟಾದ ಸಾಗರವನ್ನ ನೋಡುವುದು ಅಂದ್ರೆ ಜೀವನದಲ್ಲಿ ಕೆಲವು ಸವಾಲುಗಳೊಂದಿಗೆ ಸಂಬಂಧಿಸಿದೆ. ಸ್ಥಳ ಬದಲಾವಣೆ ಅಥವಾ ನೀವು ಜೀವನೋಪಾಯವನ್ನ ಗಳಿಸುವ ವಿಧಾನದಂತಾಗುವ ಬದಲಾವಣೆ. ಇದು ನಿಮ್ಮ ಜೀವನದಲ್ಲಿ ಬಹಳ ಮುಖ್ಯವಾದ ವ್ಯಕ್ತಿಯ ಸಾವಿನೊಂದಿಗೆ ಕೂಡ ಸಂಬಂಧವನ್ನ ಹೊಂದಿರುತ್ತೆ. ಸಮುದ್ರ ತೀರದಲ್ಲಿ ನಡೆಯುವುದು ಅಂದ್ರೆ ಇದು ನಿಮ್ಮ ಆಸೆಗಳನ್ನ ಈಡೇರಿಸಿಕೊಳ್ಳುವಂತೆ ಮತ್ತು ಅವುಗಳನ್ನ ಈಡೇರಿಸಿಕೊಳ್ಳಲು ನಿಮ್ಮನ್ನ ಕೇಳಿಕೊಳ್ಳುತ್ತೆ. ಇದು ಆಸೆಗಳನ್ನ ಈಡೇರಿಸಿಕೊಳ್ಳುವುದಕ್ಕೆ ಸೂಕ್ತ ಸಮಯ ಎಂಬುದರ ಸೂಚನೆ ಕೂಡ ಆಗಿರಬಹುದು. ಸಮುದ್ರದ ನೀರಿನಲ್ಲಿ ಮುಳುಗುವಂತೆ ಕನಸು ಕಾಣುವುದು ಅಂದ್ರೆ ಇದು ಎಚ್ಚರಿಕೆಯನ್ನ ತೆಗೆದುಕೊಳ್ಬೇಕು ಅಂತ ಹೇಳುತ್ತೆ. ವಿಶೇಷವಾಗಿ ಅಪಘಾತಗಳು ಅಥವಾ ಜೀವನದಲ್ಲಿ ಸಮಸ್ಯೆಗಳನ್ನ ಸೃಷ್ಟಿಸುವ ಶತ್ರುಗಳು ಇದ್ದಾರೆ ಎಂಬ ಅರ್ಥವನ್ನ ನೀಡುತ್ತೆ. ಸಮುದ್ರದ ಮೇಲೆ ನೌಕಾಯಾನ ಅಥವಾ ಪ್ರಯಾಣ. ನೌಕಾಯಾನ ಮಾಡುವ ಅಥವಾ ಸಮುದ್ರದಾದ್ಯಂತ ಪ್ರಯಾಣಿಸುವ ಕನಸು ಪ್ರಯಾಣ, ಸಾಹಸ ಅಥವಾ ಅನ್ವೇಷಣೆಯನ್ನ ಸೂಚಿಸುತ್ತೆ. ನೀವು ಜೀವನದ ಹೊಸ ಹಂತವನ್ನ ಪ್ರಾರಂಭಿಸುತ್ತಿದ್ದೀರಾ ಅಥವಾ ಹೊಸ ಅನುಭವಗಳನ್ನ ಮತ್ತು ಅವಕಾಶಗಳನ್ನ ಹುಡುಕುತ್ತಿದ್ದೀರಾ ಎಂಬುದನ್ನ ಸೂಚಿಸುತ್ತೆ. ವಿಶಾಲವಾದ ಅಂತ್ಯವಿಲ್ಲದ ಸಾಗರ. ಕನಸಲ್ಲಿ ಕಾಣುವ ಸಾಗರದ ವಿಶಾಲತೆಯು ಸುಪ್ತ ಮನಸ್ಸಿನ ಅನಂತ ಸ್ವರೂಪ ಅಥವಾ ಜೀವನದ ನಿಗೂಢತೆಯನ್ನ ಸಂಕೇತಿಸುತ್ತೆ. ಇದು ನಿಮ್ಮ ಅಥವಾ ಬ್ರಹ್ಮಾಂಡದ ಅಜ್ಞಾತ ಅಂಶಗಳ ಬಗ್ಗೆ ವಿಸ್ಮಯ ಅಥವಾ ಅಚ್ಚರಿಯ ಭಾವನೆಗಳನ್ನ ಪ್ರತಿಬಿಂಬಿಸಬಹುದು. ಸ್ಪಷ್ಟ ಅಥವಾ ಕೆಸರು ನೀರು. ಸ್ಪಷ್ಟ ನೀರು ಸ್ಪಷ್ಟತೆ ಮತ್ತು ತಿಳುವಳಿಕೆಯನ್ನ ಸೂಚಿಸುತ್ತೆ. ಆದ್ರೆ ಕೆಸರು ಅಥವಾ ಕೆಂಪಾದ ನೀರು ನಿಮ್ಮ ಜೀವನದ ಕೆಲವು ಅಂಶಗಳು ಅಥವಾ ಭಾವನೆಗಳ ಬಗೆಗೆ ನಿಮ್ಗಿರುವ ಗೊಂದಲ, ಭಯ ಅಥವಾ ಅನಿಶ್ಚಿತತೆಯ ಭಯವನ್ನ ಇದು ಸೂಚಿಸುತ್ತೆ. ಸಮುದ್ರದಲ್ಲಿ ಮುಳುಗುತ್ತಿರುವಂತೆ ಕನಸು ಕಾಣುವುದು. ಇದು ನಿಮ್ಮ ನಿಜ ಜೀವನದಲ್ಲಿನ ಭಾವನೆಗಳು, ಜವಾಬ್ದಾರಿಗಳು ಅಥವಾ ಸನ್ನಿವೇಶಗಳಿಂದ ತುಂಬಿ ತುಳುಕುತ್ತಿರುವ ನಿಮ್ಮ ಗೊಂದಲಮಯವಾದ ಮನಸ್ಸನ್ನ ಸೂಚಿಸುತ್ತೆ. ಈ ಭಾವನೆಗಳನ್ನ ಪರಿಣಾಮಕಾರಿಯಾಗಿ ಪರಿಹರಿಸುವ ಮತ್ತು ನಿರ್ವಹಿಸುವ ಅಗತ್ಯವನ್ನ ಕೂಡ ಇದು ಸೂಚಿಸುತ್ತೆ.